ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನಾನು ನಮ್ಮ ಮನೆಯವರು ಶಿವಮೊಗ್ಗದಿಂದ 62 ಕಿಲೋಮೀಟ್ರ್ ದೂರದಲ್ಲಿರುವ ಶ್ರೀ ಗುಳಿಗುಳಿ ಶಂಕರೇಶ್ವರ ದೇವಸ್ಥಾನ ಅಂತ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾವು ಇವತ್ತು ಶಿವರಾತ್ರಿ ಹಬ್ಬದ ದಿವಸ ಬೆಳಗ್ಗೆ ನಾವು ನಮ್ಮ ಮನೆಯವರು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನದ ಎಂಟ್ರೆನ್ಸ್ ನೋಡಿ, ನಮ್ಮ ಮನೆಯವರು ಕುಂಕುಮ ಹಚ್ಕೊತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ದೇವಸ್ಥಾನದ ಮುಂದ್ಗಡೆ ಈ ರೀತಿ ಇದೆ. ತುಂಬ ಜನ ಸೇರಿದ್ದಾರೆ, ಹಬ್ಬ ಅಲ್ಲ, ತುಂಬ ಜನ ಸೇರಿದ್ದಾರೆ ಸ್ನೇಹಿತರೆ. ಇಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಸ್ನೇಹಿತರೆ, ನೋಡಿ ತೋರಿಸ್ತೀನಿ. ಈ ದೇವಸ್ಥಾನ ಪಕ್ಕದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಅಲ್ಲಿಂದ ಲೈನ್ ಮಾಡಿದ್ದಾರೆ, ಚಾಮುಂಡೇಶ್ವರಿ ದೇವಸ್ಥಾನದಿಂದ ಲೈನ್ ಮಾಡಿ ಇಲ್ಲಿ ದೇವಸ್ಥಾನದೊಳಗಡೆ ಕ್ಯೂನ ಒಬ್ಬೊಬ್ಬರಿಗೆ ಬಿಡ್ತಾರೆ. ಇಲ್ಲಿ ಆಮೇಲೆ ಹೊರಗಡೆ ಪ್ರಸಾದ ಇರುತ್ತೆ, ಅವಲಕ್ಕಿ ಪ್ರಸಾದ. ಆಮೇಲೆ ಒಂದು 20 ರೂಪಾಯಿ ಕೊಟ್ಟರೆ ಬಿಲ್ಪತ್ರೆ ಕೊಡ್ತಾರೆ. ಪಕ್ಕದಲ್ಲಿ ಒಂದು ಕೊಳ ಇರುತ್ತೆ, ಆ ಕೊಳದಲ್ಲಿ ಹೋಗಿ ಅವ್ರ ಕಷ್ಟ ಸುಖನ ಹೇಳಿಬಿಟ್ಟು ಆ ಕೊಳದಲ್ಲಿ ಬಿಟ್ಟರೆ ಅದು ಪೂರ ಮುಳುಗುತ್ತೆ. ನೋಡಿ, ಕೊಳದಲ್ಲಿ ಎಲ್ಲ ಬಿಲ್ಪತ್ರೆ ಹಾಕಿ ಅವ್ರ ಕಷ್ಟ ಸುಖನ ತಿಳ್ಕೊಳೋದಕ್ಕೆ ಎಲ್ಲ ಇಲ್ಲಿ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಮುಂದ್ಗಡೆ ಒಂದು ಕೊಳ ಇದೆ, ಅಲ್ಲಿ ಹೋಗ್ತಾ ಇದ್ದಾರೆ, ಬಿಲ್ಪತ್ರೆ ಇಸ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಒಂದು ಲಿಂಗು ಇದೆ, ಅಲ್ಲಿ ತಾಮ್ರದ ಚೊಂಬಿಂದ ನಾವು ನೀರನ್ನ ಅಭಿಷೇಕ ಮಾಡಿದ್ವಿ. ನೋಡಿರಿ, ಇದೇ ಕೊಳ ಸ್ನೇಹಿತರೆ. ಈ ಕೊಳದಲ್ಲಿ ಎಲ್ಲರೂ ಅವರವ್ರ ಎಲೆಗಳನ್ನು ಬಿಡ್ತಾರೆ, ಅದು ಪೂರ ಕೆಳಗೆ ಹೋಗುತ್ತೆ. ಆಮೇಲೆ ಅದು ಎಲೆ ಮೇಲೆ ಬರೋ ತನಕ ಕಾಯ್ತಾ ಕೂತಿದ್ದಾರೆ ನೋಡಿ ಸ್ನೇಹಿತರೆ. ತುಂಬ ನೋಡಿ ಸುತ್ತಲಕ್ಕ ಎಲ್ಲ ಅವ್ರವ್ರ ಎಲೆಗಳನ್ನ ಕಷ್ಟ ಹೇಳ್ಕೊಂಬಿಟ್ಟು ಅವರು ಅವ್ರ ಮನಸ್ಸಲ್ಲಿ ಏನಿರುತ್ತೆ ಅವ್ರ ಕಷ್ಟ ಹೇಳ್ಕೊಂಬಿಟ್ಟು ಎಲೆನ ಬಿಡ್ತಾರೆ. ಅದು ಕೆಲಸ ಆಗೋದಿದ್ರೆ ಮಾತ್ರ ಆ ಎಲೆ ಪೂರ ಮೇಲಕ್ಕೆ ಬರುತ್ತೆ. ಈಗ ಒಂದು ಎಲೆನ ಒಬ್ರು ಯಾರೋ ಹೇಳಿ ಬಿಟ್ಟಿದ್ದಾರೆ, ಅದು ಪೂರ ಕೆಳಗೋಗಿದೆ. ಆ ಬಿಲ್ಪತ್ರೆ ಎಲೆ ಆ ಕೊಳದಿಂದ ಮೇಲ್ಗಡೆ ಕ್ಲೀನಾಗಿ ಬರೋದನ್ನು ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ಬಿಲ್ಪತ್ರೆ ಎಲೆ ಆ ಕೊಳದಿಂದ ಪೂರ ಮೇಲ್ಗಡೆ ಬರ್ತಾ ಇದೆ ಅಂದರೆ ಅವ್ರ ಕೆಲಸ ಆಗುತ್ತೆ ಅಂತ. ನೋಡಿ, ನಾನು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಝೂಮ್ ಹತ್ರ ಮಾಡಿ ನಿಧಾನವಾಗಿ ಆ ಬಿಲ್ಪತ್ರೆ ಎಲೆ ಕೊಳದಿಂದ ಈ ಥರ ಮೇಲ್ಗಡೆ ಬರಬೇಕು. ಬಂದರೆ ಅವ್ರೇನು ಹೇಳ್ಕೊಂಡು ಬಿಟ್ಟಿರ್ತಾರೋ ಆ ಎಲೆನ, ಬಿಲ್ಪತ್ರೆ ಎಲೆ, ಆ ಕೆಲಸ ಆದರೆ ಮಾತ್ರ ಬಿಲ್ಪತ್ರೆ ಮೇಲಕ್ಕೆ ಬರುತ್ತೆ. ಇದು ಸತ್ಯ ಸ್ನೇಹಿತರೆ. ನೋಡಿ, ಈ ಥರ ಮೇಲಕ್ಕೆ ಬರಬೇಕು. ಕೆಲವರೆಲ್ಲ ಕಾಯ್ತಾ ಕೂತಿದ್ದಾರೆ. ಇಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಬಾಯ್.